ನಮಸ್ಕಾರ ಸ್ನೇಹಿತರೆ, ಇಂದು Darshan ಅವರ ಜಾತಕವನ್ನು ಅತ್ಯಂತ ಆಳವಾಗಿ ಸಂಪೂರ್ಣ ಗ್ರಹಗತಿಗಳ ಸಮೀಕ್ಷೆಯೊಂದಿಗೆ ವಿಶ್ಲೇಷಣೆ ಮಾಡುತ್ತಿರುವೆನು. ಅವರ ನೋವನ್ನು ಅರಿತು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಯಾರನ್ನು ಓಲೈಸುವ ಉದ್ದೇಶವೂ ಇಲ್ಲ, ಯಾರನ್ನು ದೂರುವ ಗೂಜಿಗೂ ಹೋಗಿಲ್ಲ. ಯಾವ ಗ್ರಹ ಯಾವ ಮನೆಯಲ್ಲಿ ಇರುವುದರಿಂದ ಯಾವ ಪರಿಣಾಮ ಉಂಟಾಗಿದೆ ಎಂಬುದನ್ನು ನೇರವಾಗಿ ಸ್ಪಷ್ಟವಾಗಿ ವಿವರಿಸುತ್ತಿದ್ದೇನೆ. ಇವರ ಜಾತಕದ ಮೂಲ ಸ್ವಭಾವ ಮಕರ ಲಗ್ನ ಮತ್ತು ಮಕರ ರಾಶಿ. ಇದರಿಂದ ಇವರು ಗಂಭೀರರು, ಜವಾಬ್ದಾರಿತನವುಳ್ಳವರು, ಶಿಸ್ತುಪ್ರಿಯರು. ಹೊರಗೆ ಕಠಿಣವಾಗಿ ಕಾಣುವರು, ಒಳಗೆ ಅತ್ಯಂತ ನಾಜೂಕಿನ ಮನಸ್ಸು. ತಮ್ಮ ಭಾವನೆಗಳನ್ನು ಹೊರಗೆ ಹೇಳದೆ ಮನಸ್ಸಿನಲ್ಲಿ ಕಟ್ಟಿ ಇಡುವ ಗುಣ ಇದೇ ಕೆಲವೊಮ್ಮೆ ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತದೆ. ಆದರೆ ಮಕರದಲ್ಲಿರುವ ಬುಧ ಮಂಗಳದಿಂದ ಬುದ್ಧಿಶಕ್ತಿ ತೀಕ್ಷ್ಣ, ಯೋಜನಾ ಶಕ್ತಿ ಗಟ್ಟಿತನ, ಕೆಲಸದಲ್ಲಿ ಶಿಸ್ತು ಮತ್ತು ನಿರ್ಧಾರಶೀಲತೆ ಇವು ಇವರ ಪ್ರಮುಖ ಬಲಗಳು. ಜೀವನದಲ್ಲಿ ಯಾರ ಸಹಾಯವೂ ಸಿಗದೆ ಮೋಸಕ್ಕೆ ಒಳಗಾಗಿ ಸ್ವಂತ ಪರಿಶ್ರಮದಿಂದ ಬೆಳೆಯುವ ಸೆಲ್ಫ್ ಮೇಡ್ ಸ್ವಭಾವ ಇವರಲ್ಲಿದೆ. ನಿಜವಾದ ಗುರು, ಮಾರ್ಗದರ್ಶಕರು ಸಿಗದೇ ಇದ್ದದ್ದು ಇವರ ಏಕೈಕ ಹಿನ್ನಡೆಯಾಗಿದೆ. ಆ ಕಾರಣದಿಂದ ಇವರ ಸುತ್ತಮುತ್ತ ಇರುವರೆಲ್ಲ ತಪ್ಪು ಸಲಹೆಗಳನ್ನು ನೀಡುವವರು ಮತ್ತು ಇವರ ಹಣ ಮತ್ತು ಸಕ್ಸೆಸ್ನ ಹಿಂದೆ ಬಂದವರು. ಲಗ್ನದಲ್ಲಿ ಚಂದ್ರ, ಬುಧ, ಮಂಗಳ ಸಂಯೋಗ ಇರುವುದು ಇಚ್ಛಾಶಕ್ತಿ, ಬುದ್ಧಿಮತ್ತೆ, ಕಾರ್ಯಶಕ್ತಿ ಇವುಗಳನ್ನು ಅದ್ಭುತವಾಗಿ ಬಲಪಡಿಸುತ್ತದೆ. ಮಾತು ನೇರವಾಗಿರುತ್ತದೆ, ಕೆಲವೊಮ್ಮೆ ಕಟುವಾಗಿ ಕೇಳಬಹುದು, ಆದರೆ ನಿಷ್ಠೆಯ ಮಾತು. ಗುರಿ ಇಟ್ಟರೆ ಸಾಧಿಸುವ ಕರ್ಣನ ನಿಷ್ಠೆ ಮತ್ತು ಸ್ವಭಾವ ಉದ್ರೇಕವಾದರೆ ದುರ್ಯೋಧನಷ್ಟು ದಿಟ್ಟತನ ಇವೆಲ್ಲ ಈ ಯೋಗದ ಪರಿಣಾಮ. ಸೂರ್ಯನು ಕುಂಭದಲ್ಲಿ ಇರುವುದರಿಂದ ಸ್ವತಂತ್ರ ಚಿಂತನೆ, ನಾಯಕತ್ವ, ಜನಸೇವೆ, ಸತ್ಯನಿಷ್ಠತೆ ಮತ್ತು ದೊಡ್ಡ ಗುಂಪಿನ ಮುಂದೆ ಪ್ರಭಾವ ಬೀರುವ ಶಕ್ತಿ ಸ್ಪಷ್ಟವಾಗಿ ಕಾಣುತ್ತದೆ. ತಂದೆಯೊಂದಿಗೆ ಅಭಿಪ್ರಾಯ ಭೇದ ಇರಬಹುದಾದರೂ ಕರ್ತವ್ಯ ಬುದ್ಧಿ ಇಬ್ಬರಲ್ಲೂ ಸಮಾನ. ಶುಕ್ರನು ಮೀನ ರಾಶಿಯಲ್ಲಿ ಉಚ್ಚವಾಗಿರುವುದು ಇವರ ಜಾತಕದ ದೊಡ್ಡ ಆಶೀರ್ವಾದ. ಅದರಿಂದ ಮೃದು ಹೃದಯ, ಕರುಣೆ, ಕಲೆ, ಸಂಗೀತ, ಸೃಜನಶೀಲತೆ, ಹಣಭಾಗ್ಯ, ಆಸ್ತಿಭಾಗ್ಯ ಎಲ್ಲವೂ ಉತ್ತಮ. ಇವರ ಏಳಿಗೆಗೆ ಇವರ ಧರ್ಮಪತ್ನಿಯ ಭಾಗ್ಯ ದೊಡ್ಡ ಕಾರಣವಾಗುವ ಯೋಗವೂ ಇಲ್ಲಿ ಬಲವಾಗಿದೆ. ಗುರು ಮೇಷದಲ್ಲಿದ್ದು ಧೈರ್ಯ, ಜ್ಞಾನ, ಕುಟುಂಬದ ಜವಾಬ್ದಾರಿ, ಸೆಲ್ಫ್ ಮೇಡ್ ಸ್ವಭಾವವನ್ನು ಬಲಪಡಿಸುತ್ತದೆ. ಕೇತು ಕೂಡ ಮೇಷದಲ್ಲಿರುವುದರಿಂದ ಒಳಜ್ಞಾನ, ರಹಸ್ಯ ವಿದ್ಯೆಗಳ ಆಸಕ್ತಿ, ವೇಗದ ನಿರ್ಧಾರಶಕ್ತಿ ಮತ್ತು ನಾನೇ ನನ್ನ ದಾರಿ ಎಂಬ ಸ್ವತಂತ್ರ ಬದುಕು ಇವೆಲ್ಲ ಕಾಣಿಸುತ್ತದೆ. ಶನಿ ವಕ್ರವಾಗಿ ಕರ್ಕಟಕ ರಾಶಿಯಲ್ಲಿ ಇರುವುದರಿಂದ ಬಾಲ್ಯದಿಂದಲೇ ಗಂಭೀರತೆ, ಜೀವನದಲ್ಲಿ ವಿಳಂಬ, ಆದರೆ ವಿಳಂಬ ಬಳಿಕ ಖಚಿತ ಯಶಸ್ಸು. ಕುಟುಂಬಕ್ಕೆ ಬ್ಯಾಕ್ ಬೋನ್, ಆದರೆ ನೋವನ್ನು ಒಳಗೆ ಇಟ್ಟುಕೊಳ್ಳುವ ಸ್ವಭಾವ.
ರಾಹು ತುಲಾ ರಾಶಿಯಲ್ಲಿ ಇರುವುದರಿಂದ ಜನರ ಮನಸ್ಸು ಓದುವ ಕಲಾ, ಮಾತಿನ ಚಾತುರ್ಯ, ನಾಯಕತ್ವ, ವ್ಯವಹಾರ ಬುದ್ಧಿ, ಸಾಮಾಜಿಕ ಪ್ರಭಾವ ಮತ್ತು ವಿರುದ್ಧಲಿಂಗ ಆಕರ್ಷಣೆ ಹೆಚ್ಚು ಕಾಣಿಸುತ್ತಿದೆ. ಆದರೆ ತಪ್ಪು ಅರ್ಥೈಸಿಕೊಳ್ಳುವ ಸಾಧ್ಯತೆ ಸ್ವಲ್ಪ ಇದೆ. ಜೊತೆಗೆ ವಿದೇಶಿ ವ್ಯಾಮೋಹ ಮತ್ತು ವಿದೇಶಿ ವಸ್ತುಗಳ ವ್ಯಾಮೋಹ ಕೂಡ ಹೆಚ್ಚು ಇದೆ. ಈ ಜಾತಕದಲ್ಲಿ ರುಚಕ ಯೋಗ, ಬುದ್ಧಿ ಮಂಗಳ ಯೋಗ, ಬುದ್ಧಾದಿತ್ಯ ಯೋಗ, ಧರ್ಮ ಕರ್ಮಾಧಿಪತಿ ಯೋಗ, ಪರಿವರ್ತನ ಯೋಗ, ಕೇಂದ್ರ ತ್ರಿಕೋಣ ಯೋಗ, ಗಜಕೇಶರಿ ಯೋಗ, ಶುಕ್ರ ಉಚ್ಚ ಯೋಗ ಮತ್ತು ಲಗ್ನದಲ್ಲಿ ಗ್ರಹಸಮೂಹ ಯೋಗಗಳು ಬಲವಾದ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುತ್ತವೆ. ಆರೋಗ್ಯದ ಕಡೆ ಉಸಿರಾಟ, ಒತ್ತಡದ ಸಮಸ್ಯೆಗಳು, ಎಲುಬು, ಸಂಧಿ ತೊಂದರೆಗಳು ಸಾಮಾನ್ಯ, ಆದರೆ ಗಂಭೀರ ರೋಗದ ಸೂಚನೆ ಇಲ್ಲ. ಕಾನೂನು ವಿಚಾರದಲ್ಲಿ ಶನಿ ವಕ್ರಿಯಾಗಿರುವುದು, ಗುರು ಕೇತು ಸಂಯೋಗ ಇರುವುದರಿಂದ ತಾತ್ಕಾಲಿಕ ಕಾನೂನು ತೊಂದರೆ, ತಪ್ಪು ಆರೋಪ ಅಥವಾ ಅಧಿಕಾರಿಗಳೊಂದಿಗೆ ಸಂಘರ್ಷ ಕಾಣಬಹುದು. ಆದರೆ ಶಿಕ್ಷೆ ಅಥವಾ ಬಂಧನಕ್ಕೆ ಕಾರಣವಾಗುವ ಯೋಗ ಜಾತಕದಲ್ಲಿ ಇಲ್ಲ. ಇವರು ನಿಷ್ಕಳಂಕರು, ತಪ್ಪು ಅರ್ಥೈಸಿಕೊಂಡ ಕಾರಣ ಸಮಸ್ಯೆ. ಆದರೆ ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತಾರು ನಂತರ ಇವರು ಸಂಪೂರ್ಣ ನಿರಪರಾಧಿಯಾಗಿ ಹೊರಬರುತ್ತಾರೆ. ಶನಿ ವಕ್ರಿಯ ಕಾರಣ ಸರ್ಕಾರದ ವರದಿ, ಆದೇಶಗಳಲ್ಲಿ ವಿಳಂಬ ಸಂಭವಿಸಿದ್ದುದೇ ಪ್ರಮುಖ ಕಾರಣ. ಮಾತೃಮೂಲದಾನ ಯೋಗ ಇರುವುದರಿಂದ ತಾಯಿಯ ಆಶೀರ್ವಾದ ಇವರಿಗೆ ರಕ್ಷಾ ಕವಚ. ತಾಯಿಯ ಮನಸ್ಸಿಗೆ ನೋವಾಗಿದ್ರೆ ಅದರಿಂದ ಐವತ್ತು ಪರ್ಸೆಂಟ್ ಸಮಸ್ಯೆಗಳು ಬರುತ್ತವೆ ಎಂಬುದು ಸ್ಪಷ್ಟ. ಆದ್ದರಿಂದ ತಾಯಿಯೊಂದಿಗೆ ಉತ್ತಮ ಬಾಂಧವ್ಯ ಇರುವುದು ಮುಖ್ಯ. ಜೊತೆಗೆ ಉತ್ತಮ ಮಕ್ಕಳ ಯೋಗ ಕೂಡ ಇದೆ. ಈ ದಿನ ಇವರು ಏನು ಸಮಸ್ಯೆಗಳ ಸುಳಿಯಲ್ಲಿ ಹೊರಡುತ್ತಿದ್ದಾರೆ, ಇದೆಲ್ಲ ಇವರದಲ್ಲದ ತಪ್ಪಿನಿಂದ ಮತ್ತು ಇವರ ಮೊಂಡು ವಾದ ವಿವಾದಗಳಿಂದ ಇವರ ಜಾತಕದಲ್ಲಿಯೇ ಇರುವಂತೆ ಇದೆ. ನಾನು ಎಂಬ ಅಹಂ ಇಲ್ಲಿ ಸಮಸ್ಯೆಗಳು ಬಂದಿರುವುದು ಅಧಿಕಾರಿ ವರ್ಗ ಮತ್ತು ಇವರ ನಡುವಿನ ಸಂಘರ್ಷಕ್ಕೆ ದಾರಿಯಾಗಿದೆ. ಇವರ ನಡವಳಿಕೆ ತಪ್ಪಿಸ್ತರಂತೆ ಕಾಣಿಸುವುದು. ಜಾತಕ ಪರಿಹಾರಗಳನ್ನು ನೋಡುವುದಾದರೆ ಮನಸ್ಸಿನಲ್ಲಿ ತಾಯಿ ಸ್ಮರಣೆ, ಶನಿ ಜಪ, ಶನಿವಾರ ದಾನ, ಮಂಗಳ, ಶನಿ ಶಾಂತಿ, ಸುಬ್ರಹ್ಮಣ್ಯನಿಗೆ ದೀಪದ ಆರಾಧನೆ, ರಾಹು ಕೇತು ಶಾಂತಿ, ಶಿವಪೂಜೆ, ಮಹಾಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ, ಅಶ್ಲೇಷ ಪೂಜೆ ಕಾಳಹಸ್ತಿಯಲ್ಲಿ ಮಾಡಬೇಕು. ನಾರಾಯಣ ಬಲಿ ಪೂಜಾ ಮತ್ತು ಸರ್ಪ ಸಂಸ್ಕಾರ, ದಕ್ಷಿಣಾಮೂರ್ತಿ ಹೋಮ, ಸುಕೃತ ಹೋಮ ಇವುಗಳನ್ನು ಮಾಡುವುದು. ಪೂರ್ವಜನ್ಮದ ಪಾಪ, ಕಾನೂನು ಸಮಸ್ಯೆಗಳಿಂದ ಮುಕ್ತಿ ದೊರಕಲು ಪುಣ್ಯಾಹವಾಚನವೂ ಉತ್ತಮ. ಒಟ್ಟಿನಲ್ಲಿ ದರ್ಶನ ಒಬ್ಬ ಬಲಿಷ್ಠ, ನಿಷ್ಠಾವಂತ, ಕೆಲಸಕ್ಕೆ ಜೀವ ಕೊಡುವ, ಯಾರಿಗೂ ಹಾನಿ ಮಾಡದ, ಆದರೆ ತಪ್ಪಾಗಿ ಅರ್ಥೈಸಲ್ಪಟ್ಟ ವ್ಯಕ್ತಿ. ಎರಡು ಸಾವಿರ ಇಪ್ಪತ್ತಾರು ನಂತರ ಇವರ ಜೀವನ ಬೆಳಕಿನತ್ತ ಸಾಗುತ್ತದೆ. ಗ್ರಹಗಳು ಇವರ ಪರಿವರ್ತನೆಗೆ ಸಂಪೂರ್ಣ ಬೆಂಬಲವಾಗಿ ನಿಂತಿವೆ. ಧನ್ಯವಾದಗಳು.